ನಾವು ಇವರು ಬೆಂಗಳೂರಿಗೆ ಕೊಟ್ಟಿದ್ದೀವಿ ಹಾಸನಿಂದ, ಅಲ್ಲಿ ಮಕ್ಳು ಇರ್ಲಿಲ್ಲ.
ಹಾಂ ಹ್ಞೂ
ಇಲ್ಲಿಗೆ ಬಂದು ಅದೇ ಫೇಸ್ಬುಕ್ಕಲ್ಲಿ ದೇವ್ರದ್ದು ಎಲ್ಲ ನೋಡಿ ಬಂದು ಹರಕೆ ಮಾಡ್ಕೊಂಡು ಹೋಗಿದ್ವಿ.
ಹ್ಞೂ
ಅದೇ ಒಂದೇ ತಿಂಗಳಿಗೆ ನೀರು ನಿಂತ್ಕೊಂಡು ಪಾಪು ಆಯಿತು, ಕರ್ಕೊಂಡು ಬಂದ್ವಿ.
ಎಷ್ಟು ವರ್ಷ ಮಕ್ಕಳಿಲ್ಲ ಇಲ್ಲಿ ಬೇಡ್ದ ಮೇಲೆ ಆಯ್ತಾ ಮಗಳೇ?
5 ವರ್ಷದಿಂದ ಮಕ್ಳಿರ್ಲಿಲ್ಲ. ಇಲ್ಲಿಗೆ ಬಂದು ಹೋದ್ಮೇಲೆ ನೀರು ನಿಂತ್ಕಂತು.
ಒಂದು ಮಗು ನಮಗೆ ಕೊಡ್ತೀರಾ? ಎರಡ ಒಂದು ನಮಗೆ ಕೊಡಿ, ಯಾರು ಕೊಡ್ತೀರಾ? ಬೇಡ, ತರಲೆ ಮಾಡತ್ತೆ, ನೀನೇ ಕೊಡುವ ಕಂದ. ಸೀಟು ಬಿಡ್ಬೇಡ ಮಕ್ಕಳನ್ನ.
ಎಲ್ಲ ನೋಡಿದ್ವಿ ಫೇಸ್ಬುಕ್ಕಲ್ಲಿ.
ಹ್ಞೂ ಚೆನ್ನಾಗಿ ಮಾಡ್ತೀವಿ ಬದಲಾವಣೆ, ನಾವು ಬದಲಾವಣೆ ಮಾಡಲ್ಲ ನಾವು.
ಹೋಗಿದ್ಲು ಸ್ವಲ್ಪ ಯಾತಕ್ಕೆ ಕಿಡ್ನಿ ಕಾಯಿನ್ ಪ್ರಾಬ್ಲಮ್ ಇತ್ತು. ಅಲ್ಲ ಗಂಗಾದ್ಮೇಲೆ 8 ವರ್ಷ ಗಂಟ ಮಕ್ಕಳಿರಲಿಲ್ಲ ನಮಗೆ.
ಹ್ಞೂ
ಯಾರೋ ಆಗಲ್ಲ ಅಂತ ಇದ್ರು.
ಹ್ಞೂ ಹ್ಞೂ
ಆಮೇಲೆ ಇವ್ನು ನಿಂತ್ಕೊಂಡು ನಮಗೆ ವಂಶ ಉಡಲ್ಲ ಅಂತ ಅನ್ಕೊಂಡಿದ್ರು. ಅಮ್ಮನ ನೆನೆಸ್ಕೊಂಡೆ, ನನ್ಗೆ ಇವನು ಹುಟ್ಟ.
ಹ್ಞೂ ಯಾವ ಊರು?
ನಾವು ದೊಡ್ಡರಳ್ಳಿ.
ನಮ್ಮದು ಫುಲ್ ಕಾವಿ ಇರೋದು, ಸಿದ್ಧಗಂಗಾ ಹಪ್ಪರಿಂದ ಕಾವಿ ಆಗಿರೋದು. ನಾವು ಹಿಂಗೆ ಹೊರಗೆ ಬಂದಾಗ ಈ ಕಾವಿಲಿ ಬರ್ತೀವಿ.
ಯಾವ ಊರು ತಮ್ಮದು?
ದಾವಣಗೆರೆ, ದಾವಣಗೆರೆ, ದಾವಣಗೆರೆ ಅಲ್ಲಿ ರಾಮನಗರ ಅಂತೇಳಿ, ಅಲ್ಲಿ ರೇಣುಕರ ಮಠ ನಮ್ಮದು.
ದಾವಣಗೆರೆ. ಅಲ್ಲಿ ತಾವು? ಹಾಂ ಹ್ಞೂ
ಇನ್ನೊಂದು ಕಡೆ ಬಾಳೆಹೊನ್ನೂರು ಪೀಠದ್ದೆ, ಅದನ್ನು ಜ್ಞಾನಂದ ಆಶ್ರಮ ಅಂತೇಳಿ ಒಂದು ಕಡೆ ಲಿಂಗದಳ್ಳಿಯಲ್ಲೂ ಮಾಡಿದ್ದೀವಿ, ಎರಡು ಕಡೆ ಇದೆ. ಈಗ ಒಂದು ರಾಮನಗರದ ಒಂದೇ ಮಾಡ್ತಾಯಿದ್ವಿ.
ಒಂದು ಆಶೀರ್ವಾದ ಅಲ್ವಾ? ನಿಮ್ಮಂಥ ಆಶೀರ್ವಾದ ಇದ್ರೆ ಇನ್ನೊಂಚೂರು ಗಟ್ಟಿಯಾಗಿರೋಣ ಅಂತ.
ಆ ಶಕ್ತಿ ಆರಾಧಕ್ಕೆ ನಾವು ಬಾಲ್ಯದಿಂದಲೂ
ಹ್ಞೂ ನಾವೆಲ್ಲ ಅವ್ರ ಮುಂದೆ ದೊಡ್ಡ ಸಮಾನ, ನಾವೆಲ್ಲ ಧೂಳು.
ಅದನ್ನು ನಾನು ಹೇಳ್ತೀವಲ್ಲ.
ಎಲ್ಲರೂ ಕೈ ಮುಗಿಯೋಣ, ಹೊರ್ತು ಊಟ ಮಾಡೋಣ. ದೇವ್ರ ಆಶೀರ್ವಾದ ಕೊಡಲಿ ನಿಮಗೆ.
ಹತ್ರ ಹತ್ರ ಅಕ್ಕಿಗೊಲ್ಲಳ್ಳಿ ಅಂತ ಬೋರ್ ಹಾಕ್ಸ್ದೆ 6ನೇ ತಾರೀಕು ಈ ತಿಂಗಳು. ಆಗ್ತಾ ಇರಬೇಕಾದ್ರೆ ಒಂದು 400 ಅಡಿ ಹೋಗಿತ್ತು. 400 ಅಡಿ ಹೋಗಿದ್ರೆ ನೀರು ಇರಲಿಲ್ಲ. ಎಲ್ಲರೂ ಅಕ್ಕಪಕ್ಕ ಎಲ್ಲ ಎದುರಿಸಿದ್ರು, 20, 22 ಬೋರ್ ಫೇಲ್ ಆಗಿದೆ, ಯಾಕೆ ಸುಮ್ಮನೆ ಪ್ರಯತ್ನ ಮಾಡ್ತಾಯಿದ್ಯಾ ಅಂತ. ಕೊನೆಗೆ ನಾನು ಗಾಡಿ ಹಾಕ್ಕೊಂಡು ಮನೆಗೆ ಬಂದೆ.
ದುರ್ಗಾ
ಮನೆಗೆ ಬಂದುಬಿಟ್ಟು ಈ ದುರ್ಗಮ್ಮನ ಮತ್ತು ಗಂಗಮ್ಮನ ಬೇಡಿಕೊಂಡು ದೇವ್ರ ಮನೇಲಿ ಕುತ್ಕೊಂಡು ಹರಕೆ ಕಟ್ತೆ, ಕಾಣಿಕೆ ಕಟ್ತೆ. ಕಟ್ಬಿಟ್ಟು ಈಚೆ ಬಂದ ತಕ್ಷಣ ನಮ್ಮ ಅಕ್ಕನ ಮಗ ಫೋನ್ ಮಾಡ್ದ, ಮಾಮ ನೀರು ಬಂದಿದೆ ಬಾ ಅಂತ. ಖುಷಿ ಆಯಿತು, ಹೋದೆ. ತುಂಬ ಜೋರಾಗಿ ಬಂದಿತ್ತು ನೀರು. ಇವತ್ತು ಚೆನ್ನಾಗಿ ಆಶೀರ್ವಾದ ಮಾಡಿ ಅಂತ ಬಂದಿದ್ದೆ ನಾನು.
ನೋಡಿ ಪ್ರೀತಿಯ ಭಕ್ತರೇ, ಯಾರು ಕೂಡ ನೀರು ಬಂದಿಲ್ಲ, ಇಲ್ಲಿ ದುರ್ಗಮ್ಮ ಗಂಗಮ್ಮ ಇದ್ದಾರೆ. ದಯವಿಟ್ಟು ಬೇಡ್ಕೊಳ್ಳಿ, ನೀರು ಬರಲಿ ನಿಮ್ಮ ತೋಟದಲ್ಲಿ. ಬೇಡಿಕೆ ಶುದ್ಧವಾಗಿರ್ಬೇಕು, ಆಜ್ಞೆ ಮಾಡೋದಲ್ಲ. ದೇವರಿಗೆ ಆಜ್ಞೆ ಮಾಡಬೇಡಿ, ದೇವರಲ್ಲಿ ಬೇಡ್ಕೊಳ್ಳಿ, ತಾನಾಗೆ ನೀರು ಬರ್ತದೆ. ಅಣ್ಣ ಸಾಕ್ಷಿ ಅದರ ಭಾಳ ಸಂತೋಷ ಅಣ್ಣ ನನಗೆ. ಇನ್ನೂ ನಿಮ್ಮ ತೋಟದಲ್ಲಿ ನೀರು ಬರಲಿ, ಬೆಳೆ ಬರಲಿ ಅಣ್ಣ, ಅಲ್ವಾ? ಇದು ಸಂತೋಷ ಸಂಗತಿ.